ಹಲೋ.
Hello madam.
ಹಾ, ಹಲೋ.
ನಮಸ್ತೆ ಮೇಡಮ್.
ಹಾ, ನಮಸ್ತೆ ರೀ.
ಮೇಡಮ್, ಭಾರತಿ ಮೇಡಮ್, ಇದು ಏನಾಯ್ತದು? ಅವ್ರ ಮನೆಗೆ ವಿಸಿಟ್ ಮಾಡಿದಿರಿ ನೀವು ಹುಡುಗನ ಮನೆಗೆ?
ಆ ಹೋಗ್ಯಾರಲ್ರಿ, ನಮ್ ಟೀಚರ್ ಹೋಗ್ಯಾರಲ್ರಿ ಆ ಹುಡುಗನ ಮನಿಗೆ.
ಯಾವಾಗ ಹೋಗಿದ್ರು?
ಬೆಳಿಗ್ಗೆ.
ಹೌದಾ? ಹುಡುಗನ ಹೆಸ್ರು ಏನು ರೀ?
ಹಾ, ಹುಡುಗನ ಹೆಸರು ಕೇಳಿನ್ರಿ, ನಾನೇ ಎಲ್ಲ ಬರ್ಕೊಂಡಿರ್ತಾನೆ, ನಾನೇ ಹೊರಗ್ ಬಂದೇನಿ.
ಹಾಂ, ಯಾವ ಊರು ಹುಡುಗ ಅದು?
ಕಂಕನ್ ಮಾಡಿದಲ್ಲ ರೀ.
ಕಂಕನವಾಡಿ. ಎಷ್ಟು ಎಷ್ಟು ಗಂಟೆಗೆ ವಿಸಿಟ್ ಮಾಡಿದ್ರಿ ನೀವು?
ಆ, ಗೊತ್ತಿಲ್ಲ, ಅವ್ರನ್ನ ಕೇಳ್ಬೇಕ ಟೀಚರ್ ರೀ. ಬೆಳಿಗ್ಗೆ ಹೋಗುವ ಅಂತ ಹೇಳಿದ್ರೆ ನಾನು ಸ್ವಲ್ಪ ಬೇರೆ ಕಡೆ ವಿಸಿಟ್ ಹೋಗಿದ್ನಲ್ರಿ.
ವಿಸಿಟ್ಗೆ ಹೋಗಿದ್ರಾ? ಹೋಗಿರೋ ಟೀಚರ್ ಹೆಸರೇನು ವಿಸಿಟ್ಗೆ ಹೋದವರು?
ಇಲ್ಲ ಇಲ್ಲ. ಈಗ ಏನ್ ನಿಮ್ಗೆ ಬೇಕಾಗಿತ್ತೇನ್ರಿ?
ಹೌದು, ಗಂಡು ಮಗುನ ಅದು?
ಹೌದು, ಗಂಡು ಮಗುರದ.
ಅಲ್ಲ, ವಿಡಿಯೋ ನೋಡಿದಿರಿ?
ಅದ ನೋಡ್ರಿ, ಹುಡುಗನ ಡ್ರೆಸ್ ಹಾಕೊಂಡೈತಿ, ಹುಡುಗ ಅಂತ ಹೇಳ್ತಾರ ಅವ್ರು. ಅವ್ರ ಸ್ವತಃ ಅವ್ರು.
ಅಲ್ರಿ, ಅಬಕ್ ಕೇಳ್ರಿಲ್ಲೇ, listen here what I am saying.
hmm
ಅಬಕಾರಿ ಇಲಾಖೆಯವರು ಡೈರೆಕ್ಟಾಗಿ ವಿಸಿಟ್ ಮಾಡಿ ಸಿ ಸಿ ಟಿ ವಿಯಲ್ಲಿ ಹುಡುಗಿ ಅಂತಲೇ ಅವರೇ ಕಂಪ್ಲೇಂಟ್ ತೊಗೊಂಡಿದ್ದಾರೆ.
ಹ್ಮ್.
ಅಂದರೆ ನೀವು ಹೇಳ್ತಾ ಇರೋದು ಸುಳ್ಳು ಅಂತ ಆಯ್ತು ಇಲ್ಲಿ.
ಈಗ ಸ್ವತಃ ನಾನ ನಾಳೆಗ್ ಹೋಗ್ತೇನೆ.
ಅಲ್ಲಲ್ಲ, ನೀವು ಹೇಳ್ತಾ ಇರೋದು ಈಗ ಸುಳ್ಳು ಅಂತ ಆಯ್ತು ಈಗ. ಹ್ಞೂ.
ಈಗ ನಾನ ವಿಸಿಟ್ ಅವ್ರು ಅಷ್ಟ ಅವ್ರ ಮ್ಯಾಗ ಅಷ್ಟ ಬಿಡುದಿಲ್ರಿ, ನಾಳೆಗೆ ನಾನು ಹೋಗ್ತೇನೆ, ಸ್ಪಾಟ್ ವಿಸಿಟ್ ಮಾಡ್ತೇನೆ, ಗಂಡು ಹೆಣ್ಣು ಅಂತ ನೋಡ್ತೇನೆ ಕರೆಕ್ಟ್ ಆಗಿ.
ಅಲ್ಲ ಅಲ್ಲ, ನೀವೇ ಹೇಳ್ತೀರಲ್ರಿ ಮೇಡಮ್ ಗಂಡ ಅಂತ.
ಈಗ ಅವ್ರು ಟೀಚರ್ ಹೇಳ್ಯಾರ ಅನ್ಕೂಲೆ ನಮ್ದು, ಯಾಕಂದ್ರ ಈ ಕಡೆ ಬಿಜಿ ಅನ್ಕೂಲೆ ಬೇರೆ ಕೆಲ್ಸ ನಾವ್ ಹೋದ್ವಿ, ಅವ್ರಿಗೆ ಇಷ್ಟ ಹೋಗ್ಬಾ ಅಂತ ನಾವ್ ಹೇಳಿದ್ವಿ.
ಅವ್ರು ನೋಡಿ ಅಲ್ರಿ ಮೇಡಮ್, ನಿಮ್ಗೆ ಅದು ರೆಸ್ಪಾನ್ಸಿಬಿಲಿಟಿ ಇರ್ತದೆ. ನೀವು ತಾಲೂಕಾ ಒಬ್ಬ ಅಧಿಕಾರಿ ನೀವು.
ನಾನು ಅದು ಅದ್ ಇದ್ದಾನೆ ಮತ್ತೊಂದ್ ಕೆಲ್ಸ ಇತ್ರಿ ಇಂಪಾರ್ಟೆಂಟ್, ಆ ಕೆಲ್ಸಕ್ಕೆ ನಾನು ಹೋಗಿನಿ. ಒಮ್ಮಿಂದ ಒಮ್ಮೆಲೆ ನಾವು ಒಂದ್ ಕೆಲ್ಸ ಹಾಕೊಂಡಿದ್ದೀವಿ ಇವತ್ತ.
ಅಲ್ಲ, ನೀವು ಹುಡುಗ ಅಂತ ಹೇಳ್ತೀರಿ, ಹುಡುಗಿ ಅಂತ ಪ್ರೂಫು ಆಗ್ಯದ, C C T V camera ಅದ, ಇಷ್ಟೆಲ್ಲ ಇದ್ದು ಈ ಥರ ಮಾತಾಡ್ತೀರ ಅಂತ ತಪ್ಪಲ್ರಿ ಮೇಡಮ್ ಇದು. ಇವಾಗ ಬೆಲ್ಗಾಮ್ ಡಿಸ್ಟಿಕ್ ಇವ್ರಿಗೆ ಮಾತಾಡಿದ್ದೀನಿ ರೀ ನಾನು,
ಯಾರಿಗ್ರಿ?
ಅವರು ನಿಮ್ಮ ಕುಂದರ್ಗಿ ಸರ್ಗೆ ಮಾತಾಡಿ ಅವ್ರಿಗೆಲ್ಲ ಡಾಕ್ಯುಮೆಂಟ್ ಕಳಿಸಿದ್ದೀನಿ, ಹುಡುಗಂದು ವಿಡಿಯೋ ಹುಡುಗಿ ವಿಡಿಯೋನು ಕಳಿಸಿದ್ದೀನಿ.
ಹ್ಮ್. ಈಗ ನನಗ್ ಕಳ್ಸನಂದ್ರ ನೀವೀಗ?
ಹಾಂ,
ಈಗ ನನಗ್ ಕಳ್ಸನಂದಿರ್ಲ ನೀವೀಗ?
ಅಲ್ಲ, ನೀವು ಸುಳ್ಳು ಯಾಕೆ ಹೇಳಿದ್ರಿ ಅಂತ? ಹುಡುಗ ಇದ್ದಾನೆ ನಮ್ಮವ್ರು ವಿಸಿಟ್ ಮಾಡಿದ್ರಂತ.
ಏ ಸುಳ್ಳು ಯಾಕ ನಾ ಹೇಳ್ರಿ, ಆ ಟೀಚರ್ ಕಳ್ಸೇನಿ,
ಯಾವ ಟೀಚರ್ ಅವರು?
ಯರಗಟ್ಟಿ ಟೀಚರ್ ಅಂತ.
ಹಾಂ, ಹೋಗಿ
ಅವ್ರು ಹೋಗಿ ಬಂದಾರ, ಅಲ್ಲಿ ಹೋಗಿ ಕೇಳ್ಕೊಂಡಾರ ಅವ್ರು.
ಹಾಂ.
ಏನಾತ್ರಿ? ತಡ್ರಿ ಒಂದ್ ನಿಮಿಷ.